ನಮಸ್ಕಾರ ವೀಕ್ಷಕರೇ, ನಮ್ಮಲ್ಲಿ ಅದೆಷ್ಟೋ ಜನ ಹಾವು ಅಂದ್ರೆ ಸಾಕು ಕನಸಲ್ಲೂ ಬೆಚ್ಚಿ ಬೀಳ್ತಾರೆ. ಹಾವಿನ ಭಯ ಅಷ್ಟೊಂದು ಭಯಾನಕವಾಗಿದೆ. ಹಾವಿನ ಹಾವಭಾವಗಳನ್ನ ನೋಡಿದರೆ ಸಾಕು ಮೈ ಜುಮ್ಮೆನಿಸುತ್ತೆ. ಇನ್ನು ಈ ಭೂಮಿಯ ಮೇಲಿರುವ ಅದೆಷ್ಟೋ ಹಾವುಗಳು ಕಚ್ಚಿದರೆ ಸಾಕು ಕ್ಷಣಾರ್ಧದಲ್ಲೇ ಸಾವು ಸಂಭವಿಸುತ್ತೆ. ಇಂಥ ಭಯಾನಕ ಕಾರ್ಕೋಟಕ ವಿಷ ಕಾರುವ ಹಾವುಗಳು ಗರ್ಭಿಣಿ ಮಹಿಳೆಯರನ್ನ ಕಂಡರೆ ಮಾತ್ರ ಬೆಚ್ಚಿ ಬೀಳ್ತಾವೆ. ಅವರ ನೆರಳು ಹಾವಿನ ಮೇಲೆ ಬಿದ್ರೆ ಹಾವುಗಳ ಕಣ್ಣು ಕುರುಡಾಗುತ್ತವೆ. ಹಾಗೆ ಹಾವುಗಳು ಗರ್ಭಿಣಿ ಮಹಿಳೆಯರನ್ನ ಕಚ್ಚೋದಿಲ್ಲ, ಗರ್ಭಿಣಿ ಮಹಿಳೆಯರ ಆಸುಪಾಸು ಸಹ ಸುಳಿಯೋದಿಲ್ಲ. ಅಷ್ಟೇ ಅಲ್ಲ, ಗರ್ಭಿಣಿಯರ ಕನಸಲ್ಲೂ ಹಾವು ಬರೋದಿಲ್ಲ. ಇಷ್ಟು ಭಯಾನಕ ವಿಷಕಾರಿ ಹಾವುಗಳು ಗರ್ಭಿಣಿಯರನ್ನ ಕಂಡ್ರೆ ಅಷ್ಟೊಂದು ಭಯ ಪಡುವುದು ಯಾಕೆ? ಮಹಿಳೆಯರಲ್ಲಿ ಅಂಥದ್ದೇನಿದೆ? ಈ ಹಿಂದಿನ ಅಸಲಿ ಕಾರಣಗಳನ್ನ ನಾವೀ ದಿನ ತಿಳಿದುಕೊಳ್ಳೋಣ. ಸನಾತನ ಹಿಂದೂ ಸಂಪ್ರದಾಯದಲ್ಲಿ ಎಲ್ಲ ಕೌತುಕದ ವಿಷಯದ ಹಿಂದೆಯೂ ಒಂದು ಮಹತ್ವದ ಹಿನ್ನೆಲೆ ಇದ್ದೇ ಇರುತ್ತೆ. ಅದರಂತೆ ಈ ಅಚ್ಚರಿಯ ಹಿಂದೆಯೂ ಒಂದು ಪೌರಾಣಿಕ ಕಥೆ ಇದೆ. ಬ್ರಹ್ಮ vivarta purana ದಲ್ಲಿ ಉಲ್ಲೇಖಿಸಿರುವಂತೆ ಶಿವನ ಪರಮ ಭಕ್ತೆಯಾದ ಗರ್ಭಿಣಿ ಮಹಿಳೆ ಒಮ್ಮೆ ಶಿವನನ್ನು ಕುರಿತು ದೇವಾಲಯದಲ್ಲಿ ಕಠೋರವಾದ ತಪಸ್ಸನ್ನ ಆಚರಿಸ್ತಾ ಇರ್ತಾಳೆ. ಹೀಗೆ ಶಿವನ ಧ್ಯಾನದಲ್ಲಿ ಮಗ್ನಳಾದಾಗ ಅದೇ ಸಂದರ್ಭದಲ್ಲಿ ದೇವಾಲಯದೊಳಗೆ ಬಂದ ಎರಡು ಹಾವುಗಳು ತಪಸ್ಸಿಗೆ ಕುಳಿತಿದ್ದ ಆ ಗರ್ಭಿಣಿ ಮಹಿಳೆಗೆ ಕಿರುಕುಳ ನೀಡಲು ಆರಂಭಿಸುತ್ತವೆ. ಇದರಿಂದ ತಪಸ್ಸಿಗೆ ಕುಳಿತ ಗರ್ಭಿಣಿ ಮಹಿಳೆಯ ಗಮನ ಬೇರೆ ಕಡೆಗೆ ಹೋಗುತ್ತೆ. ಇದರಿಂದಾಗಿ ತಪಸ್ಸು ಭಂಗವಾಗುತ್ತೆ. ಇದರಿಂದ ಕೋಪಗೊಂಡ ಗರ್ಭಿಣಿ ಹೊಟ್ಟೆಯೊಳಗಿರುವ ಮಗುವು ಇನ್ನು ಮುಂದೆ ಯಾವುದೇ ಹಾವುಗಳು ಗರ್ಭಿಣಿ ಮಹಿಳೆಯರ ನೆರಳು ಸೋಕಿದರೆ ಸಾಕು, ಆ ಹಾವುಗಳ ಕಣ್ಣು ಕುರುಡಾಗಲಿ ಅಂತ ನಾಗವಂಶಕ್ಕೆ ಶಾಪ ಕೊಡುತ್ತೆ. ಹೀಗಾಗಿ ಅಂದಿನಿಂದ ಹಾವುಗಳು ಗರ್ಭಿಣಿ ಮಹಿಳೆಯರ ನೆರಳು ಸೋಕಿದರೆ ಸಾಕು ಕುರುಡಾಗುತ್ತೆ ಅನ್ನೋ ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ಹಾವುಗಳು ಗರ್ಭಿಣಿಯರನ್ನ ಕಚ್ಚೋದಿಲ್ಲ. ಅಷ್ಟೇ ಅಲ್ಲದೆ ಗರ್ಭಿಣಿ ಮಹಿಳೆಯರಿಗೆ ಹಾವಿನ ಕನಸು ಸಹ ಬೀಳೋದಿಲ್ಲ. ಇದು ಧಾರ್ಮಿಕ ಹಿನ್ನೆಲೆ ಆದ್ರೆ ವೈಜ್ಞಾನಿಕವಾಗಿಯೂ ಹಲವು ಕಾರಣಗಳಿವೆ. ಮಹಿಳೆಯರು ಗರ್ಭ ಧರಿಸಿದ ನಂತರ ಹಲವು ದೈಹಿಕ ಬದಲಾವಣೆಗಳು ಆಗುತ್ತವೆ. ಹಾರ್ಮೋನ್ಸ್ಗಳ ಸ್ರವಿಕೆಯಿಂದ ಬಣ್ಣ, ರುಚಿ, ಸ್ವಭಾವ ಹೀಗೆ ಹಲವು ರೀತಿಯ ಬದಲಾವಣೆ ಆಗುತ್ತೆ.
ಹೀಗೆ ಗರ್ಭಿಣಿಯರಲ್ಲಿ ಆಗುವ ಹಾರ್ಮೋನ್ಸ್ಗಳ ಬದಲಾವಣೆಯನ್ನ ಹಾವುಗಳು ಗ್ರಹಿಸುತ್ತವೆ. ಈ ಪ್ರಕ್ರಿಯೆಯಿಂದ ಹಾವುಗಳು ವಿಚಿತ್ರ ಅನುಭವವನ್ನ ಅನುಭವಿಸುತ್ತವೆ. ಹಾಗಾಗಿ ಹಾವುಗಳು ಗರ್ಭಿಣಿಯರ ಬಳಿ ಹರಿದಾಡಲು ಹಿಂದೇಟು ಹಾಕುತ್ತವೆ ಎನ್ನುವುದು ವಿಜ್ಞಾನಿಗಳ ಅಭಿಪ್ರಾಯವಾಗಿದೆ. ಹಾಗೆ ಪೂರ್ವಿಕರು ನಮಗೆ ಹಾವುಗಳು ಗರ್ಭಿಣಿಯರನ್ನ ನೋಡಿದರೆ ಸಾಕು ಕುರುಡಾಗುತ್ತವೆ. ಗರ್ಭಿಣಿ ಮಹಿಳೆಯರಿಗೆ ಅಷ್ಟೊಂದು ಶಕ್ತಿ ಇರುತ್ತೆ. ಅವರ ಬಳಿ ಯಾವ ಹಾವು ತಲೆ ಸಹ ಹಾಕೋದಿಲ್ಲ. ಹೀಗೆ ಹೇಳುತ್ತಿದ್ದ ಹಲವು ವಿಭಿನ್ನ ಕತೆಗಳ ಹಿಂದೆ ಇಷ್ಟೊಂದು ವೈಜ್ಞಾನಿಕ ಮತ್ತು ಧಾರ್ಮಿಕ ಹಿನ್ನೆಲೆಗಳಿವೆ. ಹಾಗೆ ಹಾವುಗಳು ಹಿಂದೂ ಸನಾತನ ಧರ್ಮದಲ್ಲಿ ದೈವಿ ರೂಪವಾಗಿವೆ. ಹಾವುಗಳನ್ನು ಸಾಯಿಸುವುದು ಮಹಾಪಾಪ. ಇದರಿಂದ ಹಲವು ಶಾಪಗಳಿಗೆ ತುತ್ತಾಗುತ್ತೀರಾ. ಸರ್ಪದೋಷದಂತಹ ಭಯಾನಕ ದೋಷಗಳು ನಿಮ್ಮನ್ನ ಕಾಡುತ್ತವೆ. ನಿಮ್ಮ ವಂಶದವರಿಗೂ ಈ ಶಾಪ ತಟ್ಟುತ್ತೆ. ಇನ್ನು ಈ ಹಾವುಗಳು ರೈತರ ಪಾಲಿನ ಮಹಾಮಿತ್ರನಾಗಿದ್ದಾನೆ. ಹೊಲ ಗದ್ದೆಗಳಲ್ಲಿ ಬೆಳೆಗಳನ್ನ ನಾಶ ಮಾಡುವ ಇಲಿಗಳನ್ನು ಕೊಂದು ಬೆಳೆಗಳನ್ನ ರಕ್ಷಿಸುತ್ತವೆ. ಇನ್ನು ಕೊನೆಯದಾಗಿ ಹಾವುಗಳನ್ನು ರಕ್ಷಿಸುವುದು ನಮ್ಮ ಹೊಣೆ. ಹಾವುಗಳನ್ನ ಕಾಪಾಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.